ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡುವ ಟ್ರೇಲರ್ ಬಿಟ್ಟಿದ್ದ ದಳಪತಿಗಳು ಈಗ ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ಮುಂದಾಗ್ತಿದ್ದಾರೆ. ರಾಜ್ಯ ರಾಜಕಾರಣದ ಅಖಾಡಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ರು ಕುಮಾರಣ್ಣ. ಏನ್ ಹಾಗಾದ್ರೆ ಪ್ಲಾನ್? ಕ್ಷೇತ್ರದ ವಿಚಾರದಲ್ಲೂ ಕೂಡ ಅಚ್ಚರಿಯ ಸುದ್ದಿಯೊಂದು ಹೊರಗಡೆ ಬರ್ತಿದೆ. ನಿಖಿಲ್ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ, ಕುಮಾರಸ್ವಾಮಿ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ? ಇಪ್ಪತ್ತೆಂಟರ ಚುನಾವಣೆಗೆ ಭರ್ಜರಿ ತಯಾರಿ ಎರಡು ವರ್ಷ ಮುಂಚಿತವಾಗಿ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಅಮಿತ್ ಶಾ ಅವರ ಆದೇಶವಾಗಿದೆ. ಕುಮಾರಸ್ವಾಮಿ ಅವರ ಅಖಾಡಕ್ಕೆ ಧುಮುಕಿದ್ದಾರೆ. ಎಷ್ಟು ಕ್ಷೇತ್ರಗಳಲ್ಲಿ ಕುಮಾರಸ್ವಾಮಿ ಅವರ ರಣತಂತ್ರ ಸಾಗಲಿದೆ ಹಾಗಾದ್ರೆ? ಡಿ ಕೆ ಸಿದ್ದರಾಮಯ್ಯನವರನ್ನ ಕಟ್ ಹಾಕೋದಿಕ್ಕೆ ಈಗ ಕುಮಾರಸ್ವಾಮಿ ಅವರು ಧುಮುಕಿರೋದು ಮಾಹಿತಿ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಜನರೊಂದಿಗೆ ಜನತಾದಳ. ಈಗಾಗಲೇ Nikhil Kumaraswamy ಅವರು ಯಾತ್ರೆ ಒಂದು ರೌಂಡ್ ಸಾಗಿತ್ತು. ಈಗ ಸ್ವತಃ ಕುಮಾರಸ್ವಾಮಿ ಅವರು ನೂರು ಕ್ಷೇತ್ರಗಳಲ್ಲಿ ಸಂಚರಿಸಲಿದ್ದಾರೆ. ಕುಮಾರಸ್ವಾಮಿ JDS ಅಂದ್ರೆ ಜನ ಬೆಂಬಲ ಇದ್ರೂ ಕೂಡ ಸಾಮಾನ್ಯವಾಗಿ ಎಲೆಕ್ಷನ್ಗೆ ಆರು ತಿಂಗಳಿದ್ದಾಗ ಬರ್ತಾರಪ್ಪ ಅನ್ನೋದೊಂದು ಆರೋಪ ಇದೆ ಅಲ್ವಾ? ಆದ್ರೆ ಈ ಸಲ ಅದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಬಹಳ ದೊಡ್ಡ ಸಂಕಲ್ಪವನ್ನು ಇಟ್ಟುಕೊಂಡು BJP ಹೈಕಮಾಂಡ್ ಕೂಡ ಇದನ್ನೇ ಬಯಸ್ತಿರೋದ್ರಿಂದ ನೂರು ಕ್ಷೇತ್ರಗಳಲ್ಲಿ ಸುತ್ತಾಡಲಿದ್ದಾರೆ ಕುಮಾರಸ್ವಾಮಿ. ರಾಜ್ಯ ಸರ್ಕಾರದ ವೈಫಲ್ಯ, ಆಡಳಿತದ ಅವಸ್ಥೆ, ಏನ್ ಡೆವಲಪ್ಮೆಂಟ್ ಇಲ್ಲ, ಆಯಾ ಕ್ಷೇತ್ರದಲ್ಲಿರುವಂತಹ ಸಮಸ್ಯೆಗಳನ್ನ ಎತ್ತಿ ಹಿಡಿದು ಅದಕ್ಕೆ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ತರಾಟೆಗೆ ತಗೊಳ್ಳೋದು ಇಲ್ಲ ಕೇಂದ್ರದ ಮೂಲಕ ಏನ್ ಮಾಡಬಹುದು ಮಾಡಬಹುದು, ಆ ರೀತಿ ರಾಜ್ಯದ ಮೂಲೆ ಮೂಲೆಯನ್ನು ನೂರು ಕ್ಷೇತ್ರಗಳಲ್ಲಿ ತಲುಪೋದು ಕುಮಾರಸ್ವಾಮಿ ಅವರ ಮೆಗಾ ಪ್ಲಾನ್ ಆಗಿದೆ. ಈಗ HDK ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಬಹುತೇಕ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಯಾತ್ರೆ ಶುರುವಾಗತ್ತೆ. ಈಗ ರಾಜ್ಯ ರಾಜಕಾರಣಕ್ಕೆ ನಾನು ವಾಪಸ್ ಬರೋದು ಗ್ಯಾರಂಟಿ ಅಂತ ಮೊನ್ನೆ ಟಾಕ್ಸಿಕ್ ರೀತಿಯ ಒಂದು ಟ್ರೇಲರ್ ಬಳಿಕ ಅವರೇ ಸ್ಟೇಟ್ಮೆಂಟ್ ಕೊಟ್ಟರು. ಹೌದು, ಈ ಎರಡು ಪ್ರಮುಖ ಜವಾಬ್ದಾರಿಗಳು ನನ್ನ ಕೇಂದ್ರದಲ್ಲಿ ಸಿಕ್ಕಿದೆ, ಅದರ ಜೊತೆಗೇನೆ ರಾಜ್ಯ ರಾಜಕಾರಣದಲ್ಲಿ ಮುಂದುವರಿತೀನಿ ಅಂತ, ಮುಂದಿನ ಸಿ ಎಂ ಆಗುವಂಥ ಅವಕಾಶ ಒಲಿದು ಬರುತ್ತೆ ಅನ್ನೋ ಸುಳಿವನ್ನ ಅವರೇ ಕೊಟ್ಟಿದ್ರು. ಹಾಗಾಗಿ ಈಗ ಅದರ ಸ್ಪಷ್ಟತೆ JDS ಬಿಟ್ಟುಕೊಡ್ತಾ ಇದೆ ನೋಡಿ. ಮಾರ್ಚ್ ಏಪ್ರಿಲ್ ಅಲ್ಲಿ ಯಾತ್ರೆ ಶುರುವಾಗತ್ತೆ. ಅರವತ್ತೈದು ಪ್ರಮುಖವಾಗಿ ಅವರು ಸಿಕ್ಕಾಪಟ್ಟೆ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ನು JDS ಅಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಗ್ರೌಂಡ್ ರಿಪೋರ್ಟ್ ರೆಡಿ ಆಗಿದೆ ಅಂತೆ. ಈಗ ಸರ್ವೆ ಪ್ರಕಾರ ಈಗಾಗಲೇ ಬಹಳಷ್ಟು ಬಾರಿ ನಿಮ್ಮ ಮುಂದೆ ಇಟ್ಟಿದ್ದೀವಿ, ಐವತ್ತೈದು ಕ್ಷೇತ್ರದವರೆಗೂ ಕೂಡ ಕ್ಷೇತ್ರಗಳವರೆಗೂ ಕೂಡ B J P J D S ಮೈತ್ರಿಯಲ್ಲಿ ಹೋದರೆ JDSಗೆ ಅವಕಾಶ ಇದೆ ಅಂತ B J P high command ready ಮಾಡಿರೋ ರಿಪೋರ್ಟ್. ಅರವತ್ತೈದು ಕ್ಷೇತ್ರದ ಲೆಕ್ಕ ತಗೊಂಡಿದೆ ಈಗ ಹೆಚ್ಚು ಕಡಿಮೆ. ಇಲ್ಲಿ ನಮಗೆ ತುಂಬ ಸ್ಟ್ರಾಂಗ್ ಹೋಲ್ಡ್ ಇದೆ ಅಂತ ಆ ಅರವತ್ತೈದು ಕ್ಷೇತ್ರಗಳಲ್ಲಿ ಹೆಚ್ಚು ಸಮಯ ಕೊಟ್ಟು ಓವರ್ ಆಲ್ ನೂರು ಕ್ಷೇತ್ರಗಳಲ್ಲಿಯೂ ಕಾರ್ಯಕರ್ತರಿಗೆ ಬಲ ತುಂಬುವ ಕೆಲಸವನ್ನು ಮಾಡಲಿದ್ದಾರೆ.
JDS ನ ಪ್ರಭಾವ ಇರುವಂಥ ಕ್ಷೇತ್ರಗಳು ಮತ್ತು BJP ಗೂ ಅನುಕೂಲ ಆಗೋ ರೀತಿಯಲ್ಲೂ ಕೆಲವು ಕಡೆ ಕವರ್ ಮಾಡಬಹುದು. ಯಾಕಂದ್ರೆ ಎಂಬತ್ತರಿಂದ ತೊಂಬತ್ತು ಸೀಟ್ಸು JDSಗೆ ಅನ್ನೋದು ಈಗ ಇಂಟರ್ನಲ್ ಒಪ್ಪಂದ ಅಂತಾನೆ ಕೇಳಿ ಬರ್ತಿರೋದಲ್ವಾ. ನೈಂಟಿ ಸೀಟ್ಸಲ್ಲಿ JDSಗೆ BJP ಬಿಟ್ಟುಕೊಡುತ್ತೆ ಅನ್ನೋ ರೀತಿಯಲ್ಲೇ ಒಂದು ಟಾಕ್ ಇದೆ. ಈಗ ಆ ಎಲ್ಲ ಕ್ಷೇತ್ರಗಳಲ್ಲಿ ಸಂಚರಿಸಲಿದ್ದಾರೆ ಕುಮಾರಸ್ವಾಮಿ ಅವರು. ಯುಗಾದಿ ಹೊತ್ತಿಗೆ ಅವರ ಯಾತ್ರೆ ಶುರುವಾಗತ್ತೆ. ಒಂದೊಂದು ಕ್ಷೇತ್ರದಲ್ಲಿ ಹದಿನೈದು ಕಿಲೋಮೀಟರ್ ಆದರೂ ಪಾದಯಾತ್ರೆ ಮಾಡೋದು ಪ್ಲಾನು. ಹಾಗೆ ಎಲ್ಲ ಒಂದೊಂದು ವೈಫಲ್ಯ ಆಯಾ ಭಾಗದ ಸಮಸ್ಯೆಯನ್ನು ಎತ್ತಿ ಹಿಡಿದು ರಾಜ್ಯದ ಜನರ ಮುಂದೆ ಇಡ್ತಾ ನಾವು ಹೇಗಿದಕ್ಕೆ ಉತ್ತರ ಕೊಡಬಲ್ಲೆವು ಅನ್ನೋದನ್ನ ಮನವರಿಕೆ ಮಾಡಿಕೊಡ್ತಾ ಸಾಗೋದು. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಮನೆ ಮನೆಗೆ ತಲುಪಿಸ್ದಂಗೂ ಆಗತ್ತೆ, ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ತೊಡೆತಟ್ಟಿ ಹೋರಾಟ ಮಾಡ್ದಂಗೂ ಆಗತ್ತೆ ಅನ್ನೋದು ಕುಮಾರಸ್ವಾಮಿ ಅವರ ಪ್ಲಾನ್ ಆಗಿದೆ. ಅದು ಇಂಟ್ರೆಸ್ಟಿಂಗ್ ಅಂದ್ರೆ ಇಷ್ಟು ಬೇಗ ಶುರು ಮಾಡ್ತಾ ಇರೋದು. ಹಾಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಕ್ಷೇತ್ರಗಳಲ್ಲಿ, ಓವರಾಲ್ ನೈಂಟಿ ಅಂತಾನೆ ಇರೋದು ಟಾರ್ಗೆಟು, ಅರವತ್ತು ಎಪ್ಪತ್ತು ಕ್ಷೇತ್ರಗಳಲ್ಲಿ ಬಹುತೇಕ ಸಂಭಾವ್ಯ ಅಭ್ಯರ್ಥಿಯನ್ನು ಫೈನಲ್ ಮಾಡೋದು. ನೀನು ತಯಾರಿ ಮಾಡ್ಕೊಳ್ಳಪ್ಪ, ಬಹುತೇಕ ನಿನಗೆ ಟಿಕೆಟ್ ಸಿಗತ್ತೆ ಅನ್ನೋ ರೀತಿಯಲ್ಲಿ ಅವ್ರಿಗೆ ಬೂಸ್ಟ್ ಕೊಟ್ಟು ಅಲ್ಲಿ ಸಮರ್ಥರನ್ನ ಆಯ್ಕೆ ಮಾಡಿ ಈಗಿನಿಂದಾನೇ ಚುನಾವಣೆಗೆ ತಯಾರಿಯನ್ನ ನೂರಕ್ಕೆ ನೂರರಷ್ಟು ತಯಾರಿ ಮಾಡೋದು. JDS ಇಷ್ಟು ಸೀರಿಯಸ್ ಆಗಿ ಎಲೆಕ್ಷನ್ ಅನ್ನ ಎರಡು ರಾಷ್ಟ್ರೀಯ ಪಕ್ಷಗಳಿಗೂ ಮುಂಚಿತವಾಗಿ ಶುರು ಮಾಡ್ತಾ ಇದೆ ಅನ್ನೋದೇ ಕುತೂಹಲಕಾರಿ. ಕುಮಾರಸ್ವಾಮಿ ಅವರಿಗೆ ಬಿಹಾರದಲ್ಲಿ ಒಲಿದಂತೆ ನಿತೀಶ್ ಕುಮಾರ್ ಅವ್ರಿಗೆ ಸಿಕ್ಕಂತ ಅವಕಾಶವೇ ಇಲ್ಲೂ ಸಿಗತ್ತೆ ಅನ್ನೋ ಸುಳಿವು ಸಿಕ್ಕಿರೋದ್ರಿಂದಾನೇ ಜಿ ಬಿ ಎ ಅಥವಾ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಮೈತ್ರಿ ಇಲ್ಲ ಅಂತ ಮೊದಲು ದೇವೇಗೌಡರು ಸೆಡ್ ಹೊಡೆದಿರ್ತಾರೆ ಲೋಕಲ್ BJP ನಾಯಕರಿಗೆ. ಆದ್ರೆ ಕುಮಾರಸ್ವಾಮಿ ಅವರು ಓಪನ್ ಆಗಿದ್ದೀವಿ, ಯಾವುದೇ ರೀತಿಯಲ್ಲಿ ಮೈತ್ರಿನೂ ಆಗಬಹುದು ಅನ್ನೋ ಸುಳಿವನ್ನ ಕೊಡ್ತಾರೆ. So B J P J D S ಹಾಲು ಜೇನಿನಂತೆ ಬೆರೆತು ಸಾಗಬೇಕು, ಸಮಸ್ಯೆ ತಂದಿಡುವಂತ ರಾಜ್ಯ ನಾಯಕರಿಗೆ ತಕ್ಕ ಶಾಸ್ತಿ ಅಂತ ಮೆಸೇಜು ಕೊಟ್ಕೊಂಡು ಈಗ ಕುಮಾರಸ್ವಾಮಿ ಅವರೇ ಅಖಾಡಕ್ಕೆ ಧುಮುಕ್ತಿದ್ದಾರೆ. ತಮ್ಮ ಆರೋಗ್ಯದ ಬಗ್ಗೆ ಪ್ರಶ್ನೆ ಮಾಡಿದವ್ರಿಗೂ ಉತ್ತರ ಕೊಟ್ಟಂಗಾಯ್ತು, ಚುನಾವಣೆಯ ತಯಾರಿಯೂ ಆಯ್ತು. ಹೆಚ್ಚು ಸೀಟ್ಸ್ ಅನ್ನ ಗೆಲ್ಲುವ, Vokkaliga ಮತಗಳು ಚದುರು ಹೋಗದಂತೆ ಒಗ್ಗೂಡಿಸುವಂಥ, ನಿಖಿಲ್ ಕುಮಾರಸ್ವಾಮಿ ಕೈಯನ್ನ ಬಲಪಡಿಸುವಂತ ಎಲ್ಲಾ ಪ್ಲಾನ್ನೊಂದಿಗೆ ಈಗ HDK ಧುಮುಕ್ತಾ ಇರೋದು. ಇದರ ನಡುವೆ ಕುಮಾರಸ್ವಾಮಿ ಅವರ ಕ್ಷೇತ್ರ ಯಾವುದು, ಹಾಗಾದ್ರೆ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಈ ಸಲ ಅನ್ನೋದಕ್ಕೂ ಒಂದು ಉತ್ತರ ಸಿಗ್ತಾ ಇದೆ. ಈಗ ರಾಮನಗರದಲ್ಲೇ ಸ್ಪರ್ಧೆ ಮಾಡಲಿದ್ದಾರೆ ಕುಮಾರಸ್ವಾಮಿ ಅವರು ಅಂತ. ಮಂಡ್ಯಾಗೆ ಎಂಟ್ರಿ ಕೊಡ್ಲಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಈಗಲೇ ಎರಡು ವರ್ಷ ಇದ್ದಾಗಲೇ ಅಲ್ಲೇ ನೆಲೆ ನಿಲ್ಲೋದು, ಅಲ್ಲೇ ಮನೆಯನ್ನ ಹುಡ್ಕೋ ಕೆಲಸ ಆಗ್ತದೆ. ಮಂಡ್ಯದಲ್ಲೇ ಮನೆ ಮಾಡ್ಬಿಡೋದು, ಕಂಪ್ಲೀಟ್ ಅಲ್ಲೇ ಶಿಫ್ಟ್ ಆಗ್ಬಿಡೋದು. ಮಂಡ್ಯದಲ್ಲಿ ಸಂಘಟನೆ ಜೊತೆ ಜೊತೆಗೆ ಹಾಸನ, ಮೈಸೂರು ಭಾಗದಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕೂ ಆಗತ್ತೆ ಅವ್ರಿಗೆ. ಮಂಡ್ಯದಲ್ಲಿ ಬುಡ ಗಟ್ಟಿ ಮಾಡ್ಕೊಂಡಂಗೂ ಆಗತ್ತೆ, JDSಗೆ ಇನ್ನಷ್ಟು ಬಲ ತುಂಬೋಕ್ಕಾಗತ್ತೆ. ಕುಮಾರಸ್ವಾಮಿ ಅವರು ಎಲ್ಲ ಕಡೆ ಓಡಾಡ್ಬೇಕಲ್ಲ. ಸೊ ಮಂಡ್ಯದಲ್ಲಿ ಅವ್ರಿಗೆ ಅನುಕಂಪದ ಅಲೆ ಇದೆ. ಸುಮಲತಾ ಅವ್ರ ಎದುರು ಸೋಲಾಯ್ತು, ಅಂದಿನ ಪರಿಸ್ಥಿತಿ ಬೇರೆ, ಅದು ಎಂ ಪಿ ಎಲೆಕ್ಷನ್ನು. ಈಗ ಒಂದು ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಕುಮಾರಸ್ವಾಮಿ ಅವ್ರಿಗೆ ಅನುಕಂಪವೂ ಪ್ಲಸ್ ಆಗತ್ತೆ ಅನ್ನೋದು ಲೆಕ್ಕಾಚಾರ. ಈಗಾಗಲೇ ಕುಮಾರಸ್ವಾಮಿ ಅವರು ಅಲ್ಲಿಂದ ಸಂಸದರಾಗಿ ಆಯ್ಕೆನೂ ಆಗಿರೋದ್ರಿಂದ ಸಂಪೂರ್ಣ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ. ಸೊ ಮಂಡ್ಯಾಗ ಹೋಗೋದು ನಿಖಿಲ್ ಅವರು ಅನ್ನೋದು ಪ್ಲಾನ್. ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣದಲ್ಲಿ ಎರಡನೇ ಇನ್ನಿಂಗ್ಸ್ ಅನ್ನ ರಾಮನಗರದಿಂದ ಆರಂಭ ಮಾಡೋದಕ್ಕೆ ಈಗ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಯಾಕೆ ರಾಮನಗರನೇ ಪ್ಲಾನು ಅಂತ ಕೇಳಿದ್ರೆ ಕುಮಾರಸ್ವಾಮಿ ಅವರು, ದೇವೇಗೌಡರ ಕುಟುಂಬದ ಪಾಲಿಗೆ ಅದು ಸುರಕ್ಷಿತವಾದ ಕ್ಷೇತ್ರ. ನೈನ್ಟೀನ್ ನೈನ್ಟಿ ಫೋರ್ ಇಂದ ಕ್ಷೇತ್ರ ದೇವೇಗೌಡರ ಕುಟುಂಬ ಕಾಪಾಡ್ಕೊಂಡು ಬರ್ತಾನೇ ಇದೆ. ಅದೊಂಥರ ಕರ್ಮಭೂಮಿ ಆಗ್ಬಿಟ್ಟಿದೆ ಅವ್ರಿಗೆ. ಕುಮಾರಸ್ವಾಮಿ ಅವರು ಅನಿತಾ ಅವರ ನಿರ್ಧಾರಗಳಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಿಖಿಲ್ ಸೋಲಾಯ್ತು, ಚನ್ನಪಟ್ಟಣ ರಾಮನಗರದಲ್ಲಿ ಸೋಲಾಯ್ತು. ಆದ್ರೆ ಬಲಿಷ್ಠವಾದ ಕಾರ್ಯಕರ್ತರ ಪಡೆ ಇವತ್ತಿಗೂ ಅಲ್ಲಿ ಯಾವುದೇ ಟೆನ್ಷನ್ ಇಲ್ಲಪ್ಪ, ಕುಮಾರಸ್ವಾಮಿ ಅವ್ರ ಹೆಸರಿಗೆ ಅಲ್ಲಿ ನಿಂತರೂ ಸಾಕು, ಬೇರೆ ಕಡೆ ನೋಡ್ಕೊಳ್ಬೋದು ಅನ್ನೋ ಥರ ಪರಿಸ್ಥಿತಿ ಇದೆ ಅನ್ನೋದು ರಿಪೋರ್ಟ್ ಅವ್ರಿಗೆ. ಹಾಗಾಗಿ ರಾಮನಗರವೇ ಅಂತಿಮ ಅಂತ ಕುಮಾರಸ್ವಾಮಿ ಅವರು ನಿರ್ಧಾರ ಮಾಡ್ಕೊಂಡಿದ್ದು. ಮಂಡ್ಯದಲ್ಲಿ ಈ ಸಲ ನಿಖಿಲ್ ಗೆಲುವು ನಿಶ್ಚಿತ ಅಂತ. ಅಂದ್ರೆ ಅವ್ರಿಗೆ ಆಲ್ರೆಡಿ ಈ ಜಾತಕದ ಆಧಾರದಲ್ಲಿ ಚರ್ಚೆಯಾಗಿತ್ತು. ನಿಖಿಲ್ ನಿಂತರೂ ಕೂಡ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಅವ್ರಿಗೆ ಕಷ್ಟನೇ, ಆಮೇಲೆ ಅವ್ರಿಗೆ ಒಳ್ಳೆ ಯೋಗ ಬರುತ್ತೆ ಅನ್ನೋ ಥರದಲ್ಲೆಲ್ಲ ವಿಶ್ಲೇಷಣೆಗಳು ಪಕ್ಷದಿಂದ ಕೇಳಿ ಬಂದಿತ್ತು. ಹಾಗಾಗಿ ಈ ಸಲ ಮಂಡ್ಯದಲ್ಲಿ ಅವ್ರಿಗೆ ಗೆಲುವಾಗತ್ತೆ ಅಂತ ಅವ್ರು ನಂಬಿಕೊಂಡಿದ್ದಾರೆ. ಮಂಡ್ಯಾಗ ಅವ್ರನ್ನ ಕಳಿಸಿ ಸಂಪೂರ್ಣ ಹಳೆ ಮೈಸೂರು ಭಾಗದಲ್ಲಿ ಸಂಘಟನೆಗೆ ಅಲ್ಲೇ ನೆಲೆ ನಿಂತರೆ ಈಸಿ ಆಗುತ್ತೆ ಅನ್ನೋ ಪ್ಲಾನ್. ಇದ್ರ ಜೊತೆ ಡಿ ಕೆ ಕೋಟೆಯಲ್ಲಿ ಕನಕಪುರದಲ್ಲಿ ಅನಸೂಯ ಅವ್ರನ್ನ, ಡಾಕ್ಟರ್ ಮಂಜುನಾಥ್ ಪತ್ನಿ, ದೇವೇಗೌಡರ ಪುತ್ರಿ ಅನಸೂಯ ಅವ್ರನ್ನ ಅಖಾಡಕ್ಕಿಳಿಸೋ ಪ್ಲಾನು ಇದೆ. ಯಾಕಂದ್ರೆ ಈಗಾಗಲೇ ಅವ್ರಿಗೆ ಕ್ಷೇತ್ರ ಪರಿಚಯ ಇದೆ, ಆ ಭಾಗದಲ್ಲಿ ಚೆನ್ನಾಗಿ ಓಡಾಡಿದ್ದಾರೆ. ಎಲೆಕ್ಷನ್ ಸಮಯದಲ್ಲಿ ಮಂಜುನಾಥ್ ಅವರ ಗೆಲುವಿಗಾಗಿ ಅವರು ಕೂಡ ಶ್ರಮಿಸಿದ್ರು. ಸೊ ಅನಸೂಯ ಅವ್ರ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನೋದೊಂದು ಟಾಕ್ ಇತ್ತು, ಅದೀಗ ಸೀರಿಯಸ್ ಆಗಿ ಚರ್ಚೆಗೆ ಬರ್ತಾ ಇದೆ. ಕನಕಪುರದಲ್ಲಿ ಅನಸೂಯ ಅವರನ್ನ ಅಖಾಡಕ್ಕೆ ಇಳಿಸುವ ಮೂಲಕ ಡಿ ಕೆ ಬ್ರದರ್ಸ್ ಅನ್ನ ಕಟ್ಟಿ ಹಾಕೋದಿಕ್ಕೂ ಕೂಡ ರಣತಂತ್ರ. ಸೊ ಈ ಸಲ ಅಚ್ಚರಿಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು, ಕೆಲವು ಕ್ಷೇತ್ರಗಳಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ನ ಕರ್ಕೊಂಡು ಬಂದು ನಿಲ್ಲಿಸೋದು, ಕಾಂಗ್ರೆಸ್ಗೆ ಸೆಡ್ ಹೊಡೆಯೋದಕ್ಕೆ ಪ್ಲಾನ್ ಆಗಿದೆ. ಈಗ ವಿಶೇಷ ಅಧಿವೇಶನ ಇದೆ. ಈ ಅಧಿವೇಶನದಲ್ಲಿ ಜಿ ರಾಮ್ ಜಿ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ BJP ಗೆ ಸಮರ್ಪಕವಾಗಿ ಸಾಥ್ ಕೊಡೋದಕ್ಕೆ ಶಾಸಕರಿಗೆಲ್ಲ ಸಂದೇಶ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಸದನದ ಒಳಗಡೆ ಹೊರಗಡೆ ಹಲವಾರು ವಿಚಾರಗಳನ್ನು ತಗೊಂಡು ಸರ್ಕಾರವನ್ನೇ ಕಟ್ಟು ಹಾಕೋ ಇಕ್ಕಟ್ಟಲ್ಲಿ ಸಿಲುಕಿಸೋದು ಪ್ಲಾನ್ ಆಗಿದೆ, ಮೈತ್ರಿ ಪ್ಲಾನ್ ಆಗಿದೆ. ಈ ಕಡೆ ಚುನಾವಣೆಗೆ ತಯಾರಿ ಮಾಡಿಕೊಂಡು ಐವತ್ತರ ಗಡಿ ದಾಟಿ ಮುನ್ನುಗ್ಗಿ ಬಿಟ್ರೆ ಕುಮಾರಸ್ವಾಮಿ ಅವರು ಸಿ ಎಂ ಆಗೋದು ಖಚಿತ ಅನ್ನುವಂಥ ಲೆಕ್ಕಾಚಾರವನ್ನ ಪಕ್ಕಾ ಮಾಡಿಕೊಂಡು ಈಗ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿಯನ್ನ ತಗೊಳ್ತಾ ಇದ್ದಾರೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.